ನಮ್ಮ ಹನುಮಂತನಿಗೆ ನಿಜಕ್ಕೂ ಏನಾಗಿದೆ, ಹೌದು ಸ್ಥಿತಿ ಯಾಕೆ ಗಂಭೀರವಾಯಿತು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. kurigayi ಹನುಮಂತ ಒಂದು ಕಾಲದಲ್ಲೇ ಸರಿಗಮಪದಲ್ಲಿ ಸಾಕಷ್ಟು ಹೆಸರು ಮಾಡಿ ಒಳ್ಳೆ ಸಿಂಗರ್ ಆಗಿ ತನ್ನ ಕುರಿ ಕಾಯ್ಕೊಂಡಿದ್ದಂಥ ಸ್ಥಳದಿಂದ ಒಂದು ಆಡಿಷನ್ ಕೊಟ್ಟು ಅಲ್ಲಿಂದ ಆಯ್ಕೆಯಾಗಿ ಬಂದು ಇಡೀ ಕರ್ನಾಟಕದಲ್ಲೇ ತನ್ನದೇ ಆದಂಥ ಅಭಿಮಾನಿ ಬಳಗವನ್ನೇ ಹೊಂದಿದ್ದ ಅಂತಲೂ ಕೂಡ ಹೇಳ್ಬೋದು. ಇವತ್ತಿಗೂ ಕೂಡ kurigayi ಹನುಮಂತ ಎಲ್ಲರೂ ಒಂದು ಈವೆಂಟ್ಗೆ ಹೋಗಬೇಕು ಅಂತಂದ್ರೂ ಕೂಡ ಐವತ್ತು ಸಾವಿರದ ಕಡಿಮೆ ಅಂತೂ ಚಾರ್ಜ್ ಮಾಡೋದಿಲ್ಲ ಅಂತಲೂ ಸಹ ಈಗಲೂ ಸಹ ಮಾತಿದೆ. ಇಂಥ kurigayi ಹನುಮಂತನಿಗೆ ನಿಜಕ್ಕೂ ಕೂಡ ಆಸ್ಪತ್ರೆಗೆ ಸೇರೋದಕ್ಕೆ ಸ್ಥಿತಿ ಗಂಭೀರವಾಗಿರೋದು ಯಾಕೆ ಅಂತ ನೋಡ್ತಾ ಹೋದರೆ, ಎರಡು ದಿನಗಳಿಂದ ಕೂಡ ತೀವ್ರವಾದ ಜ್ವರ ಕಾಣಿಸ್ಕೊಂಡು ಅವರಿಗೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರಂತೆ. ಸದ್ಯ ಈಗ ಆಸ್ಪತ್ರೆಗೆ ಅಡ್ಮಿಟ್ ಆದ ನಂತರ ಈಗ ಅವರಿಗೆ ಜ್ವರ ಎಲ್ಲ ಈಗ ಕಡಿಮೆ ಆಗಿದೆ. ಈಗ ಮತ್ತೆ ಅವರಿಗೆ ಮನೆಗೆ ಕೂಡ ಡಿಸ್ಚಾರ್ಜ್ ಕೂಡ ಮಾಡಿದ್ದಾರೆ. ಒಂದು ಎರಡು ಮೂರು ದಿನಗಳ ಕಾಲ ರೆಸ್ಟ್ ಮಾಡಿದ್ರೆ ಸರಿಯಾಗುತ್ತೆ ಅಂತ ಸಹ ವೈದ್ಯರಲ್ಲಿ ಹೇಳಿದ್ದಾರಂತೆ. ಹೌದು, ಅವರಿಗೆ ಸ್ವಲ್ಪ ಡೆಂಗ್ಯೂ ಕಾಣಿಸ್ಕೊಂಡಿದೆ ಅಂತ ಕೂಡ ಈ ಮೂಲಕ ಹೇಳಲಾಗುತ್ತೆ. ಅವರು ಆರೋಗ್ಯವಾಗಿದ್ದಾರೆ, ಏನು ತೊಂದರೆ ಇಲ್ಲ ಅಂತ ಕೂಡ ಹೇಳ್ತಾರೆ. ಈಗ ಸಾಮಾನ್ಯವಾಗಿ ಡೆಂಗ್ಯೂ ಡೆಂಗ್ಯೂ ಕಾಣಿಸ್ಕೊಂಡ್ರೆ ಇನ್ನು ಬ್ಲೇ ಪ್ಲೇಟ್ಲೆಟ್ಸ್ ಎಲ್ಲ ಡೌನ್ ಆಗುವಂಥದ್ದು ಈ ಥರ ಎಲ್ಲ ಆಗುತ್ತೆ. ಇದು ಕೂಡ kurigayi ಹನುಮಂತನಿಗೂ ಕೂಡ ಆಗಿದೆ ಅಂತಲೂ ಸಹ ಹೇಳ್ಬೋದು. ಸೊ ಏನಾಗಲಿ ಆರೋಗ್ಯವಾಗಿ ಹೊರಗೆ ಬರಲಿ ಅಂತ ನಾವು ಕೂಡ ದೇವರಲ್ಲಿ ಪ್ರಾರ್ಥನೆ.